ಜೀವಗಳನ್ನು ಕಾಪಾಡಿದಂಥ ಜೀವ ರಕ್ಷಕರೇ ನಮ್ಮ ಶಾಸಕರು ಪ್ರದೀಪ್ ಈಶ್ವರ್ ಅವರು. ಅನುದಾನನೂ ತರ್ತಾ ಇದ್ದಾರೆ, ಜನಕ್ಕೆ ಏನು ಬೇಕೂ ಮಾಡ್ತಾ ಇದ್ದಾರೆ, ಕಷ್ಟ ಸುಖ ಕೇಳ್ತಾ ಇದ್ದಾರೆ. ಯಾರು ಕೇಳ್ತಾರೆ ಬೆಳಗ್ಗೆ 4 ಗಂಟೆಗೆ ಎದ್ದು? ಈ ಮಾಜಿ ಮೆಂಟಲ್ ಮುನಿಸ್ವಾಮಿ ಆಗಿರ್ಬೋದು, 4 ಗಂಟೆಗೆ ಎತ್ತರ ಇತಿಹಾಸದಲ್ಲಿ ಇದೆ ತೋರ್ಸಕ್ಕೆ ಹೇಳಿ ಫಸ್ಟು. ಆಂಟಿ ಅಂತ ಮಾತಾಡ್ತಾನೆ ಈತ. ಒಂದು ದಲಿತ ಸಮುದಾಯದ ಹೆಣ್ಣುಮಗಳ ಮನೆಯಲ್ಲಿ ಹೋಗಿ ಕಷ್ಟ ಕೇಳೋ ವಿಚಾರದನ್ನು ಅದನ್ನು ಪೋಸ್ಟ್ಗೆ ಹಾಕಿರೋದು. ಇಲ್ಲ ರೀ, ನನಗೆ ತುಂಬ ನೋವಾಗ್ತಿದೆ ಸ್ವಾಮಿ. ಈತ ಮಾತಾಡಬೇಕಾದ್ರೆ ನಾಲಿಗೆ ಹಿಡ್ತಲ್ಲಿ ಇಟ್ಕೊಂಡು ಮಾತಾಡಬೇಕು. ಈತನಿಗೊಬ್ಬರಿಗೆ ನಾವು ಭಾಷೆ ಬರೋದು ಮಾತಾಡೋದಕ್ಕೆ. ನಮಸ್ಕಾರ, ನಾನು ನಾಗೇಶ್ ರೆಡ್ಡಿ ಮಾತಾಡ್ತಿದ್ದೀನಿ. ನಾನು ಈ ಮಾಧ್ಯಮ ಸುದ್ದಿಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ನಿನ್ನೆ ಶಿಡ್ಲಘಟ್ಟ ಸರ್ಕಲಲ್ಲಿ ಒಬ್ಬ ಮೆಂಟ್ಲಿಗಿರಾಕಿ ಕೋಲಾರ ಮಾಜಿ ಸಂಸದ ಮುನಿಸ್ವಾಮಿ ಅವರು, ಅವನೊಬ್ಬ ದೊಡ್ಡ ಮೆಂಟ್ಲಿಗಿರಾಕಿ. ಅವನು ಯಾವಾಗೂ ಮಾತಾಡ್ತಾ ಇರ್ತಾನೆ. ಅವನ್ನ ಏನನ್ಬೇಕು ಅಂತಂದರೆ, ಮೆಂಟ್ಲಿಗಿರಾಕಿಗಿಂತ ಅವನೊಬ್ಬ ದೊಡ್ಡ ಹುಚ್ಚ, ಆಮೇಲೆ ದೊಡ್ಡ ಕತ್ತೆ. ನಮ್ಮ ಶಾಸಕರು ಯಾವಾಗ ಹೇಳ್ತಾನೆ ಇರ್ತಾರೆ, ಅವರು ಮುನಿಸ್ವಾಮಿ ಅಲ್ಲ ಮನಿಸ್ವಾಮಿ ಮನಿಸ್ವಾಮಿ ಅಂತ. ಈತನ ಜಾತಕ ಕಾಡ್ಗೋಡಿಗೆಲ್ಲ ಗೊತ್ತಿದೆ. ಈತನ ಜಾತಕ ಈತ ಮುಚ್ಚಿಡ್ಕೊಂಡು ಓಡಾಡ್ತಿದ್ದ. ಈ ದೊಡ್ಡ ರೌಡಿಸಮ್ ಗಿರಾಕಿ ಈತ. ಈತ ರೌಡಿಸಮು ಚಿಕ್ಕಬಳ್ಳಾಪುರದಲ್ಲಿ ಮಾಡ್ತೀನಿ ಅಂತ ಬಂದರೆ ಇಲ್ಲಿ ಶಾಸಕರು ಏನು ಸುಮ್ಮನೆ ಇರೋದಿಲ್ಲ. ಈತ ವಿಚಾರಗಳು ಅಭಿವೃದ್ಧಿ ವಿಚಾರ ಇರ್ಬೋದು, ಈ ಥರ ಆಂಬುಲೆನ್ಸ್ ವಿಚಾರ ಇರ್ಬೋದು, ನೀನು ಪ್ರಶ್ನೆ ಮಾಡು, ಪ್ರಶ್ನೆ ಮಾಡೋಕ್ಕೂ ಎಲ್ಲರಿಗೂ ಇರ್ತದೆ. ಆದರೆ ಮಾತಾಡುವಂಥ ಸಂದರ್ಭದಲ್ಲಿ ಕೀಳು ಮಟ್ಟದಲ್ಲಿ ಮಾತಾಡೋಕ್ಕೆ ಬಂದರೆ ನಿನಗಿಂತ 10ರಷ್ಟು ಕೀಳು ಮಟ್ಟದಾಗಿ ಭಾಷೆ ಮಾತಾಡೋವಂಥದ್ದು ನಮಗೂ ಬರ್ತದೆ. ನಾವು ಸುಮ್ಮನೆ ಕೂತ್ಕೊಂಡು ಇರೋಕ್ಕಾಗೋದಿಲ್ಲ. ಈತ ಮಾತಾಡ್ತಾರೆ ಈ ಮೆಂಟಲ್ ಮುನಿಸ್ವಾಮಿ, ಈ ಆಂಬುಲೆನ್ಸ್ ವಿಚಾರ ಮಾತಾಡಿದ್ರು. ನಾನು ಈ ಮೆಂಟ್ಲ್ ಮುನಿಸ್ವಾಮಿಗೆ ಹೇಳಕ್ಕೆ ಬಯಸ್ತೀನಿ, ಮುನಿಸ್ವಾಮಿ ಅವರೇ, ನಿನ್ನ ನಿಜ ಜೀವನದಲ್ಲಿ ಇದುವರೆಗೂ ಒಬ್ಬರಿಗಾದರೂ ಸಹಾಯಸ್ತ ಮಾಡಿರೋದು ನಿನ್ನ ಜೀವನದಲ್ಲಿ ಏನಾರ ಇದೆಯಾ ಮುನಿಸ್ವಾಮಿ? ಮಾತಾಡೋವಾಗ ಬಾಯಿ ಹಿಡ್ತದಲ್ಲಿ ಇಟ್ಕೊಂಡು ಮಾತಾಡಬೇಕು. ಮತ್ತು ಆಂಬುಲೆನ್ಸ್ ವಿಚಾರ ಮಾತಾಡೋವಾಗ ನಾನು with record on the proof ಕೊಡ್ತೇನೆ ಮೆಂಟಲ್ ಮುನಿಸ್ವಾಮಿ ಅವರೇ. ನಿಮಗೆ 1800 ಅಧಿಕ ಜೀವಗಳನ್ನು ಕಾಪಾಡಿದಂಥ ಜೀವ ರಕ್ಷಕರೇ ನಮ್ಮ ಶಾಸಕರು ಪ್ರದೀಪ್ ಈಶ್ವರ್ ಅವರು. ಅವ್ರ ಬಗ್ಗೆ ನೀವು ಟೀಕೆ ಮಾಡೋಕ್ಕೆ ಬರ್ತೀರಾ? ಆಂಬುಲೆನ್ಸ್ ವಿಚಾರ ಟೀಕೆ ಮಾಡೋಕ್ಕೆ ಬರ್ತೀರಾ? ನಿಜ ಜೀವನದಲ್ಲಿ ನನ್ನ ಜನ ನನ್ನ ಕಾಪಾಡಿದ್ದಾರೆ, ಆ ಜನಕ್ಕೇನಾದರೂ ಪ್ರೀತಿ ವಿಶ್ವಾಸ ಕೊಡಬೇಕು, ಅವರ ಜೀವಗಳನ್ನ ಕಾಪಾಡುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ಒಂದೇ ಒಂದು ರೂಪಾಯಿ ಹಣ ತಗೊಳ್ದೆ ಮತದಾರರು ಏನು ಮತ ಹಾಕಿದ್ದಾರೆ ಅವರಿಗೆ ನನ್ನ ಅವಧಿಯಲ್ಲಿ ಏನಾದರೂ ಮಾಡಿ ಅವ್ರ ಜೀವನ ರಕ್ಷಣೆ ಮಾಡಬೇಕು ಅಂತೇಳಿ 10 ಆಂಬುಲೆನ್ಸ್ ಬಿಟ್ಟಿದ್ರೆ ಆ ಆಂಬುಲೆನ್ಸ್ ಬಗ್ಗೆ ಟೀಕೆ ಮಾಡ್ತೀರಾ ನೀವು? ನಿನ್ನ ಜೀವನದಲ್ಲಿ ಯಾರಾದರೂ ಆಂಬುಲೆನ್ಸು ಕೊಡೋದಲ್ಲ ಸ್ವಾಮಿ, ನಿನ್ನ ಜೀವನದಲ್ಲಿ ಯಾವುದಾದ್ರೂ ಆಂಬುಲೆನ್ಸಲ್ಲಿ ಕರ್ಕೊಂಡೋಗಿ ಒಂದು ಜೀವಕ್ಕೆ ಕಾಪಾಡೋಂಥ ವ್ಯವಸ್ಥೆ ಕೆಲಸ ಮಾಡಿದ್ದೀರಾ ಸ್ವಾಮಿ ನೀವು?
ಆಯಿತು, ಈ ಮೆಂಟಲ್ ಮುನಿಸ್ವಾಮಿ ಅವರು ಸಂಸದರಾಗಿದ್ದಾರಲ್ಲ, ಆ ಸಂದರ್ಭದಲ್ಲಿ ಎಷ್ಟೋ ಆಂಬುಲೆನ್ಸ್ಗಳು ಅಡ್ಡ ಬರ್ತಾ ಇರ್ತವೆ, ಎಷ್ಟೋ ಆಕ್ಸಿಡೆಂಟ್ಗಳಾಗಿರ್ತವೆ. ಅಂಥ ಸಂದರ್ಭದಲ್ಲಾದರೂ ನಿನ್ನ ಕಾರಲ್ಲಿ ಕರ್ಕೊಂಡೋಗಿ ಯಾವತ್ತಾದರೂ ಟ್ರೀಟ್ಮೆಂಟ್ ಕೊಡಿಸಿ ಜನ ಕಾಪಾಡೋಂಥ ಕೆಲಸ ಮಾಡಿದ್ಯಾ ಸ್ವಾಮಿ ನೀನು? ನನಗೆ ತುಂಬ ನೋವಾಗ್ತಿದೆ ಸ್ವಾಮಿ. ಮೆಂಟಲ್ ಮುನಿಸ್ವಾಮಿ ಅವರೇ, ನೀವು ಸಂಸದರು, ಮಾಜಿ ಸಂಸದರೇ, ನೀವು ಮೋಸ್ಟ್ಲಿ ಸಂಸದರಾಗಿದೆ ಅಂತ ನೀವೇ ತಿಳ್ಕೊಂಡಿದ್ದೀರ ಅನಿಸುತ್ತೆ. ಆದರೆ ಮಾತಾಡುವಾಗ ನಾಳೆ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಬೇಕು. ನಿನ್ನ ಜೀವನದಲ್ಲೇ ಈ ಮುನಿಸ್ವಾಮಿ ಅವ್ರಿಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಮಿಸ್ಟರ್ ಮೆಂಟಲ್ ಮುನಿಸ್ವಾಮಿ ಅವರೇ, ನಿನ್ನ ವೃತ್ತಿ ಜೀವನದಲ್ಲಿ ಒಂದು ದಿನ ಆದರೂ 4:30 ಗೆದ್ದಿದ್ದ ಇತಿಹಾಸದಲ್ಲಿ ಇದೆಯಾ? ನೀನು ತೋರ್ಸಪ್ಪ ನೋಡೋಣ. ನಮ್ಮ ಶಾಸಕರು ನಿನಗೆ ಗೊತ್ತಿಲ್ಲ ಅನಿಸುತ್ತೆ, 3:30ಗೆ ಎದ್ದು ಸ್ನಾನ ಮಾಡಿ 4 ಗಂಟೆಗೆ ಪೇಪರ್ ಓದಿ 4:30 5 ಗಂಟೆಗೆ ಬಡವರ ಕಷ್ಟ ಕೇಳಕ್ಕೆ ರೀ ಬರ್ತಾ ಇರೋದು. ಇಲ್ಲ ರೀ, ನನಗೆ ತುಂಬ ನೋವಾಗ್ತಿದೆ ಸ್ವಾಮಿ. ಈತ ಮಾತಾಡಬೇಕಾದ್ರೆ ನಾಲಿಗೆ ಹಿಡ್ತಲ್ಲಿ ಇಟ್ಕೊಂಡು ಮಾತಾಡಬೇಕು. ಈತನಿಗೊಬ್ಬರಿಗೆ ನಾವು ಭಾಷೆ ಬರೋದು ಮಾತಾಡೋದಕ್ಕೆ, ನಮಗೇನು ಭಾಷೆ ಬರೋದಿಲ್ವಾ? ಎಚ್ಚರಿಕೆ ಕೊಡ್ತಾಯಿದ್ದೀನಿ. ನೀನು ಇನ್ನೇನಾದರೂ ಇನ್ನೊಂದು ಸಾರಿ ನಮ್ಮ ಶಾಸಕರ ಬಗ್ಗೆ ಮಾತಾಡಿದ್ರೆ ನೀನು ಶಿಡ್ಲಘಟ್ಟ ಬಿಟ್ಟು ಸ್ವಲ್ಪ ಮುಂದೆ ಬರೋಷ್ಟರಲ್ಲೇ ನೀನು ಅಲ್ಲೇ ಅಡ್ಡ ಹಾಕಿ ನಿನ್ಗೆ ಏನು ಬೇಕೋ ಕೆಲಸ ಮಾಡಬೇಕಾಗ್ತದೆ ಸ್ವಾಮಿ. ಎಲ್ಲ ಪ್ರಶ್ನೆ ಮಾಡಬೇಕಾಗ್ತದೆ ನಿನಗೆ. ಈಗ ಟೈಮ್ ಎಷ್ಟಾಗಿದೆ ಸ್ವಾಮಿ? 9:30 ಆಗಿದೆ. ನಮ್ಮ ಶಾಸಕರು ಬೆಳಗ್ಗೆ 4 ಗಂಟೆಗೆ ಎದ್ದು ಪೇಪರ್ ಓದಿ ಸ್ನಾನ ಮಾಡಿ 5 ಗಂಟೆಗೆ ಬಂದು ಮಂಚನಹಳ್ಳಿಯಲ್ಲಿ ಜನರ ಕಷ್ಟ ಕೇಳೋಕ್ಕೆ ಬಂದಿದ್ದಾರೆ ಸ್ವಾಮಿ. ಬಂದು ನೋಡಿ ಮಾತಾಡಬೇಕಾದಾಗ ನಿನ್ನ ವೃತ್ತಿ ಧರ್ಮ ರಾಜಕೀಯ ಇರ್ಬೋದು, ರಾಜಕಾರಣದಲ್ಲೇ ಪ್ರಶ್ನೆ ಮಾಡೋಕ್ಕೆ ಎಲ್ಲರಿಗೂ ಇರ್ತದೆ. ಆದರೆ ಪ್ರಶ್ನೆ ಮಾಡೋವಾಗ ಯಾವ ರೀತಿ ಪ್ರಶ್ನೆ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಮಾತಾಡಿದ್ರೆ ಒಳ್ಳೇದಾಗ್ತದೆ. ಅದು ಆಂಬುಲೆನ್ಸ್ ವಿಚಾರ ಮಾತಾಡೋವಾಗ ಅದ್ರ ಮೇಲೆ ಪೋಸ್ಟರ್ ಹಾಕಿದ್ದಾರೆ. ಆ ಪೋಸ್ಟರ್ ವಿಚಾರ ಹೇಳ್ತೀನಿ ನಿಮ್ಗೆ, ಬರೆದಿಟ್ಕೊಳ್ಳಿ. ಒಂದು ದಲಿತ ಸಮುದಾಯದ ಹೆಣ್ಣುಮಗಳ ಮನೆಯಲ್ಲಿ ಹೋಗಿ ಕಷ್ಟ ಕೇಳೋ ವಿಚಾರದನ್ನು ಅದನ್ನು ಪೋಸ್ಟ್ಗೆ ಹಾಕಿರೋದು. ಇನ್ನೊಂದು ವಯಸ್ಸಾಗಿರೋಂಥ ಅಜ್ಜಿಗೆ ಕಷ್ಟ ಕೇಳುವಂಥ ಸಂದರ್ಭದಲ್ಲಿ ಹಾಕಿರೋದು ಪೋಸ್ಟ್ ಅದು. ಅರ್ಥ ಆಯ್ತಾ? ಆಂಟಿ ಅಂತ ಮಾತಾಡ್ತಾನೆ ಈತ. ಈತನಿಗೆ ಆಂಟಿ ಇರ್ಬೋದು, ಆದರೆ ದಲಿತ ಹೆಣ್ಣು ಮಗಳ್ರಿ ಅವರು. ಅವ್ರ ಕಷ್ಟ ಕೇಳೋಕ್ಕೆ ಹೋಗಿರೋದು. ಒಂದು ಹೆಣ್ಣಿಗೆ ಗೌರವ ಇಲ್ಲ ಸಂಸ್ಕೃತಿಲಿ ಇದಾನ ಇವ್ರಿಗೆ ಕಲಿಸಿರೋದು BJP ಸಂಸ್ಕೃತಿ. ಈತನಿಗೆ ಪದೇ ಪದೇ ಹೇಳಲಿಕ್ಕೆ ಬಯಸ್ತೇನೆ, ನೀವೇನಾದರೂ ನಮ್ಮ ಶಾಸಕರ ಬಗ್ಗೆ ಪದೇ ಪದೇ ಟೀಕೆ ಮಾಡೋಕ್ಕೆ ಹೋದರೆ ನಾವಂತೂ ಸುಮ್ಮನೆ ಇರೋದಿಲ್ಲ. ನಮ್ಮಲ್ಲಿ ನೀನು ಒಂದು ಸಲ ರಿಯಾಕ್ಟ್ ಮಾಡಿದ್ರೆ ನಾವು 10 ಸಲ ಉತ್ತರ ಕೊಡಬೇಕಾಗ್ತದೆ. ಇದಂತೂ ಎಚ್ಚರಿಕೆ ಕೊಡ್ತಾಯಿದ್ದೀವಿ. ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಈತ 5 ವರ್ಷ ಸಂಸದನಾಗಿದ್ದ, ಯಾವುದಾದ್ರೂ ವಾರ್ಡ್ಗಾಗಲಿ, ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟ್ರಿಗಾಗಲಿ, ಇಲ್ಲ ಅವರ ತಾಲೂಕಿನಲ್ಲಿ ಅವರ ಜಿಲ್ಲೆಯಲ್ಲಿ ಯಾವುದಾದ್ರೂ ಜನರ ಕಷ್ಟ ಕೇಳೋದಿದ್ದರೆ ಇತಿಹಾಸದಲ್ಲಿ ತೋರ್ಸೋಕೆ ಹೇಳಿ.
ನಾನು ತೋರಿಸ್ತೇನೆ. ಎಷ್ಟು ಹಾರ್ಟ್ ಸರ್ಜರಿ ಮಾಡಿಸಿದ್ದಾರೆ, ಸಪ್ತಗಿರಿ ಹಾಸ್ಪಿಟ್ಲ್ನಲ್ಲಿ ಎಷ್ಟು ಜೀವಗಳನ್ನು ಉಳಿಸಿದ್ದಾರೆ, 1800 ಜನರನ್ನ ಜೀವ ರಕ್ಷಣೆ ಕೊಟ್ಟಿರ್ತಕ್ಕಂಥ ಜೀವದಾತರ ಈ ನಮ್ಮ ಶಾಸಕ ಪ್ರದೀಪ್ ಈಶ್ವರ್ ಅವರು. ನಿಮ್ಗಿನ್ನೂ ಗೊತ್ತಿಲ್ಲ ಅನ್ಸ ಕಾಣಿಸುತ್ತೆ. ತಂದೆ ತಾಯಿ ಇಲ್ಲದೆ ಇದ್ದರೆ ಹೆಣ್ಣುಮಗಳ ಜವಾಬ್ದಾರಿಯನ್ನು ತಂದೆ ಸ್ಥಾನದಲ್ಲಿ, ಅಣ್ಣನ ಸ್ಥಾನದಲ್ಲಿ ಹೊರ್ತಾ ಇರ್ತಕ್ಕಂಥ ಶಾಸಕರು ಯಾರಾದರೂ ಇತಿಹಾಸದಲ್ಲಿ 224 ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಾದರೂ ಇದ್ದರೆ ಅದು ನಮ್ಮ ಶಾಸಕ ಪ್ರದೀಪ್ ಈಶ್ವರ್ ಆಗ್ತಾರೆ. ಅನುದಾನನೂ ತರ್ತಾ ಇದ್ದಾರೆ, ಜನಕ್ಕೆ ಏನು ಬೇಕನೂ ಮಾಡ್ತಾ ಇದ್ದಾರೆ, ಕಷ್ಟ ಸುಖ ಕೇಳ್ತಾ ಇದ್ದಾರೆ. ಯಾರಿಗೆ ಕೇಳ್ತಾರೆ ಬೆಳಗ್ಗೆ 4 ಗಂಟೆಗೆ ಎದ್ದು? ಸಂಸದ ಸುಧಾಕರ್ ಆಗಿರ್ಬೋದು, ಇಲ್ಲ ಈ ಮಾಜಿ ಮೆಂಟಲ್ ಮುನಿಸ್ವಾಮಿ ಆಗಿರ್ಬೋದು, 4 ಗಂಟೆಗೆ ಎತ್ತರ ಇತಿಹಾಸದಲ್ಲಿ ಇದೆ ತೋರ್ಸಕ್ಕೆ ಹೇಳಿ ಫಸ್ಟು. ಇನ್ನೊಂದು ಬಾರಿ ಶಾಸಕರ ಬಗ್ಗೆ ಮಾತಾಡಿದ್ರೆ ನಾವಂತೂ ಸುಮ್ಮನೆ ಇರೋದಿಲ್ಲ ಅನ್ನೋ ವಿಚಾರ ಕೂಡ ಅವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.